ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಿರೋದು. ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ನ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಚಾರ ಮಾತಾಡೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Samrat Anil Happy Times YouTube channel. ಇವತ್ತಿನ ವಿಷಯದಲ್ಲಿ ನಿಮಗೆಲ್ಲ ಏನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, K S R T C ಹಾಸನಲ್ಲಿ ಏನು ಟ್ರ್ಯಾಕು ಈಗ ಹೊಡಿತಾ ಹೊಡಿತಾವ್ರೋ ಅಭ್ಯರ್ಥಿಗಳು ಹೊಡಿತಾ ಇದ್ದಾರೋ ಅವರೇಜಾಗಿ ಬರ್ತಾಯಿದೆ ಸ್ನೇಹಿತರೆ. ರಿಸಲ್ಟು ನಿಮಗೆ ತಿಳಿದಿರಲಿ, ರಿಸಲ್ಟು ಅವರೇಜಾಗಿ ಬರ್ತಾಯಿದೆ. ಮುಂಚೆ ಏನಕ್ಕೆ ಜಾಸ್ತಿ ಬರ್ತಾಯಿತ್ತು ಅಂತ ಹೇಳಿದ್ರೆ ಸ್ನೇಹಿತರೆ, ಮಾರ್ಚ್ ಒಂದನೇ ತಾರೀಕಿಂದ, ಅಂದರೆ ಇದೇ ತಿಂಗಳು ಒಂದನೇ ತಾರೀಕಿಂದ ಒಳಗಡೆ ಜಾಸ್ತಿ ಇತ್ತು. ಫೆಬ್ರವರಿ ಕೊನೆ ವಾರದಲ್ಲಂತೂ ಸಿಕ್ಕಾಬಿಟ್ಟೆ ಎರ್ರಾ ಬಿರಿ ರಿಸಲ್ಟು ಜಾಸ್ತಿ ಬಂತು ಸ್ನೇಹಿತರೆ. ಕಾರಣ ಸೆನ್ಸರ್ ಪ್ರಾಬ್ಲಮ್. ಸೆನ್ಸರ್ ಪ್ರಾಬ್ಲಮಿಂದ ಯಥೇಚ್ಛವಾಗಿ ಯಥೇಚ್ಛವಾಗಿ ರಿಸಲ್ಟ್ ಬಂತು ಸ್ನೇಹಿತರೆ. ಅದನ್ನು ಅಧಿಕಾರಿಗಳು ಗುರುತಿಸಿ ಅದನ್ನು ಕಂಡಿಡಿದು ಇದನ್ನು ಸ್ಟಾಪ್ ಮಾಡಿ ಸೆನ್ಸರ್ನ ಕರೆಕ್ಟಾಗಿ ವರ್ಕ್ ಮಾಡಂಗೆ ಮಾಡಿ ಇಪ್ಪತ್ತು ದಿನ ಕಾಲಾವಕಾಶನ ತಗೊಂಡು ಇವಾಗ ಸರಿ ಮಾಡಿ ತ್ರೀ ಡಿ ಕ್ಯಾಮ್ರಾ ಎಲ್ಲನೂ ಅಳವಡಿಸಿ ಇವಾಗ ಟ್ರ್ಯಾಕ್ನ ನಡೆಸ್ತಾ ಇದ್ದಾರೆ. ತದನಂತರ ನಿಮಗೆಲ್ಲ ನೋಡ್ತಾ ಇದ್ದೀರಾ ರಿಸಲ್ಟು. ಇವಾಗ ಯಾರು ಒಳ್ಳೆ ಪ್ರತಿಭೆ ಇದ್ದಾರೋ, ಒಳ್ಳೆ ಡ್ರೈವರ್ ಯಾರಿದ್ದಾರೋ ಅವ್ರು ಮಾತ್ರ ಮಾರ್ಕ್ಸ್ನ ತೆಗಿಯೋಕ್ಕೆ ಅವಕಾಶ ಇದೆ. ಈಗ ನೋಡಿ, ನಲವತ್ತೇಳು ನಲವತ್ತೆಂಟು ಹೈಯೆಸ್ಟು. ಯಾರು ಕೂಡ ಐವತ್ತಕ್ಕೆ ಐವತ್ತು ಹೊಡೆಯೋಕ್ಕಾಗ್ತಾ ಇಲ್ಲ ಐದು ದಿನದಿಂದ. ನಲವತ್ತೊಂಬತ್ತು ಕೂಡ ಬರ್ತಾ ಇಲ್ಲ. ಕಾರಣ ಏನು? ಕರೆಕ್ಟಾಗಿ ಸೆನ್ಸರ್ ವರ್ಕ್ ಆಗ್ತಾ ಇದೆ ಅಂತ ಅರ್ಥ. ಮುಂಚೆ ಏನಕ್ಕೆ ಬರ್ತಾ ಇದ್ದಿಲ್ಲ ಸೆನ್ ಸೆನ್ಸರ್ ಸ್ನೇಹಿತರೆ? ವರ್ಕ್ ಆಯ್ತಾ ಇರಲಿಲ್ಲ. ಒಂದನೇ ತಾರೀಕು ನೋಡಿ, ಯಾವಾಗಲೂ ಶನಿವಾರ, ಯಾವತ್ತು ನಾನು ನೋಡಿದ ಮಟ್ಟಿಗೆ ಶನಿವಾರ ಯಾವತ್ತೂ ಕೂಡ ಅಷ್ಟು ಆ ಥರ ರಿಸಲ್ಟ್ ಬಂದಿರಲಿಲ್ಲ. ಒಂದನೇ ತಾರೀಕು ಸಿಕ್ಕಾಪಟ್ಟೆ, ಶನಿವಾರ ಸಿಕ್ಕಾಪಟ್ಟೆ ರಿಸಲ್ಟ್ ಬಂತು. ಮಾರ್ಚ್ ಒಂದನೇ ತಾರೀಕು ಹಾಸನಲ್ಲಿ ಸಿಕ್ಕಾಪಟ್ಟೆ ರಿಸಲ್ಟ್ ಬಂತು ನೋಡಿ. ಕಾರಣ ಅವತ್ತು ಸೆನ್ಸರು ತುಂಬ ಪ್ರಾಬ್ಲಮ್ ಆಗಿತ್ತು. ಫೋಲ್ ಬಿದ್ದರೂ ಕೂಡ, ಟ್ರ್ಯಾಕಲ್ಲಿ ಫೋಲ್ ಬಿದ್ದರೂ ಕೂಡ ಇದು ವರ್ಕ್ ಆಗ್ತಿರ್ಲಿಲ್ಲ. ಅಂದರೆ ಮಾರ್ಕ್ಸ್ ಕಟ್ ಆಗ್ತಿರ್ಲಿಲ್ಲ, ಮಾರ್ಕ್ಸ್ ಬಂದ್ಬಿಡೋದು. ಫೋಲ್ ಬಿದ್ದರೂ ಕೂಡ ಮಾರ್ಕ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಸೆನ್ಸರ್ ವರ್ಕ್ ಆಗ್ತಾ ಇರಲಿದ್ದ ಕಾರಣ ಅದನ್ನು ಕಂಡಿಡಿದು ಗುರುತಿಸಿ ಇದು ಯಾರು ಅಧಿಕಾರಿಗಳು ಅದನ್ನು ನಿಲ್ಲಿಸಿ ಸ್ಟಾಪ್ ಮಾಡಿ, ತದನಂತರ ಸ್ವಲ್ಪ ಕಾಲಾವಕಾಶ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ರೆಡಿ ಮಾಡಿ ಕಾಲಾವಕಾಶ ತಗೊಂಡು ಇವಾಗ ಏನು ಇಪ್ಪತ್ತನೇ ತಾರೀಕಿಂದ ನಡೆಸಿದ್ರು ಸ್ನೇಹಿತರೆ, ಇವಾಗ ಕರೆಕ್ಟಾಗಿ ಸೆನ್ಸಾರ್ ವರ್ಕ್ ಆಗ್ತಾ ಇದೆ. ಆದರೂ ಕೂಡ ಇವಾಗ ಅರುವತ್ತು ಜನ ಮಾತ್ರ ಕರಿತಾ ಇದ್ದಾನೆ, ಅರುವತ್ತು ಜನ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಅರ್ಧಕ್ಕೆ ಅರ್ಧ ಜನ, ಅರವತ್ತೆಪ್ಪತ್ತು ಜನ ಮಾತ್ರ ಕರಿತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲಿ ಕರೆಕ್ಟಾಗಿ ವರ್ಕ್ ಆಗ್ತಾ ಇರೋದ್ರಿಂದ ಕರೆಕ್ಟಾಗಿ ಯಾರಿಗೂ ಕೂಡ ಮೋಸ ಆಗ್ದಂಗೆ ಯಾವ ಅಭ್ಯರ್ಥಿಗೂ ಮೋಸ ಆಗ್ತಿಲ್ಲ. ನೀವು ಕರೆಕ್ಟಾಗಿ ಟ್ರ್ಯಾಕ್ ಹೊಡಿತೀರಾ, ಒಳ್ಳೆ ಮಾರ್ಕ್ಸ್ ಬರುತ್ತೆ. ಕರೆಕ್ಟಾಗಿ ಹೊಡೆಯಕ್ಕೆ ಬರಲಿಲ್ವಾ, ಫೇಲ್ ಆಗುತ್ತೆ. ಮುಂಚೆ ಏನಾಗುತ್ತೆ ಅಂತ ಹೇಳಿದ್ರೆ, ಮುಂಚೆ ಅಂತ ಹೇಳಿದ್ರೆ ಒಂದು ವಾರ, ಒಂದು ಎರಡು ಮೂರು ದಿನ, ಒಂದು ವಾರ ಅನ್ಕೊಳ್ಳಿ, ಸೆನ್ಸರ್ ಪ್ರಾಬ್ಲಮಿಂದ ಅದು ಮಾರ್ಕ್ಸ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಬಂದ್ಬಿಟ್ಟಿದೆ ಆ ವಾರ. ಏನು ಮಾಡೋಕ್ಕಾಗಲ್ಲ, ಅದೃಷ್ಟ ಅವ್ರ ಕಡೆ ಇತ್ತು. ಆಗಲಿ, ಈ ಎಲ್ಲ ಅಭ್ಯರ್ಥಿಗಳಿಗೂ ಕೆಲಸ ಸಿಗಲಿ. ನಮ್ದೇನಪ್ಪ ಅಂತ ಹೇಳಿದ್ರೆ ಯಾರಿಗೂ ಮೋಸ ಆಗ್ಬಾರ್ದು, ಪ್ರತಿಯೊಬ್ಬ ಅಭ್ಯರ್ಥಿಗೂ ಕೂಡ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬ ಕ್ಯಾಂಡಿಡೇಟ್ಸ್ಗೂ ಅವರ ಪ್ರತಿಭೆ ಮೇಲೇನೆ ಅವಕಾಶ ಸಿಗಬೇಕು ಅಂತ ಹೇಳಕ್ಕೆ ನಾನು ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಇಷ್ಟಪಡ್ತೀನಿ. ಆದಿತ್ತಾಯ್ತು, ಏನು ಮಾಡೋಕ್ಕಲ್ಲ, ಯಾಕೆಂದ್ರೆ ಇದರಲ್ಲಿ ಎಡಿಟಿಂಗ್ ಆಪ್ಷನ್ಸ್ ಇಲ್ಲ, ಅರ್ಥ ಆಯ್ತಾ? ಇಲ್ಲಿ ಒಂದ್ಸಲ ಮಾರ್ಕ್ಸ್ ಏನಾದ್ರು ಬತ್ತು ಅಂತ ಹೇಳಿದ್ರೆ, ಕಂಪ್ಯೂಟರ್ ಫೀಡ್ ಆಯ್ತು ಅಂತ ಹೇಳಿದ್ರೆ ಎಡಿಟಿಂಗ್ ಆಪ್ಷನ್ಸ್ ಇಲ್ಲ. ಇದು ನಿಮ್ ಗಮನದಲ್ಲಿರಲಿ ಸ್ನೇಹಿತರೆ, ಎಡಿಟಿಂಗ್ ಆಪ್ಷನ್ಸ್ ಇಲ್ಲ. ಕೆಲವರು ಅನ್ಕೊಂಡಿದ್ದಾರೆ ಏನೇನೋ ಮಾಡಿಸ್ತೀವಿ ಏನೇನೋ ಅಂತ, ಅದನ್ನ ನಾವು ಕೂಲಂಕುಷವಾಗಿ ಹೇಳೋಕ್ಕೂ ಆಗಲ್ಲ. ಇದು ಎಡಿಟಿಂಗ್ ಆಪ್ಷನ್ಸ್ ಇಲ್ಲ. ಒಂದ್ಸಲ ನಿಮ್ಮ ಮಾರ್ಕ್ಸಲ್ಲಿ ಕಂಪ್ಯೂಟರ್ ಫೀಡ್ ಆಯ್ತು ಅಂತ ಹೇಳಿದ್ರೆ ಯಾರೇ ಬಂದರೂ ಕೂಡ ಯಾರೇ ಬಂದರೂ ಕೂಡ ಸ್ನೇಹಿತರೆ ಎಡಿಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇಪ್ಪತ್ತನೇ ತಾರೀಕಿಂದ ಹೇಗೆ ನಡೆಸ್ತಾ ಇದ್ದಾರೆ ಸ್ನೇಹಿತರೆ, ಇದು ಕರೆಕ್ಟ್ ಇದೆ. ಯಾರು ನೀವು ಕರೆಕ್ಟಾಗಿ ಟ್ರ್ಯಾಕಲ್ಲಿ ಪಾಸ್ ಆಗ್ತೀರಾ ಅಂಥವ್ರಿಗೆ ಮಾ ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಅವರೇಜ್ ಬರ್ತಾ ಇದೆ ರಿಸಲ್ಟು, ಜಾಸ್ತಿ ಅಪ್ ಆಗ್ತಾ ಇಲ್ಲ. ಕಾರಣ ಏನು, ಮೊದಲೆಲ್ಲ ಚೆನ್ನಾಗಿ ಹೊಡೆದ್ರ, ಈಗ ಯಾರು ಚೆನ್ನಾಗಿ ಹೊಡೆಯೋರಿಲ್ವಾ? ಆ ಥರ ಬರಲ್ಲ. ಆಗಲೂ ಚೆನ್ನಾಗಿ ಹೊಡೀರು, ಈಗ ಮುಂದಕ್ಕೂ ಚೆನ್ನಾಗಿ ಬರುತ್ತೆ. ಈಗ ಸದ್ಯಕ್ಕೆ ಅವರೇಜಾಗಿ ಬರ್ತಾ ಇದೆ. ಅರ್ಧಕ್ಕರ್ಧ ಜನ ಎಲ್ಲ ಅಂದರೆ ಈಗ ಏನು ನೂರು ಜನ ಕರಿತಿದ್ರು, ಇವಾಗ ಅರವತ್ತು ಜನ ಏನು ಕರಿತಿದ್ರು ಅವ್ರನ್ನ ನಿಧಾನವಾಗಿ ಪ್ರಧಾನವಾಗಿ ಹೊಡೆಸ್ತಿರೋದ್ರಿಂದ ತ್ರೀ ಡಿ ಕ್ಯಾಮ್ರಾ ಅಳವಡಿಕೆ ಮಾಡ್ಕೊಂಡಿದ್ದಾರೆ, ಸೆನ್ಸರ್ ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಾ ಇರೋದ್ರಿಂದ ಯಾರಿಗೂ ಕೂಡ ಮೋಸ ಆಗ್ದಂಗೆ ಕರೆಕ್ಟಾಗಿ ಮಾರ್ಕ್ಸ್ ಬರ್ತಾ ಇದೆ ಸ್ನೇಹಿತರೆ. ಇದು ನಿಮ್ಮ ಗಮನದಲ್ಲಿ. ಇದು ಇನ್ನೊಂದು ಮತ್ತೆ ಕಟ್ ಆಫ್ ಬಗ್ಗೆ, ಇನ್ನೊಂದು ಕಟ್ ಆಫ್ ಬಗ್ಗೆ ಮಾತಾಡ್ಬಿಡ್ತೀನಿ. ಆಲ್ರೆಡಿ ನಿಮಗೆಲ್ಲ ಕೆ ಎಸ್ ಆರ್ ಟಿ C ಬಗ್ಗೆ ಕಟ್ ಆಫ್ ಮಾಡಿದ್ದೀನಿ ಸ್ನೇಹಿತರೆ, ನಿಮಗೆಲ್ಲ ಗೊತ್ತು. ಕೆ ಎಸ್ ಆರ್ ಟಿ C ಬಗ್ಗೆ ಆಲ್ರೆಡಿ ಕಟ್ ಆಫ್ ಮಾಡಿದ್ದೀನಿ. ಇದು ನೀವು ಎಲ್ಲರೂ ಕೂಡ ನನ್ನ ಫಾಲೋವರ್ಸು, ನನ್ನ ಅಭಿಮಾನಿಗಳು ಎಲ್ಲರೂ ಕೂಡ ನೋಡಿದಿರಾ. ಆದರೂ ಕೂಡ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಾನು ಏನು ಮಾರ್ಕ್ಸ್ ಹೇಳಿದ್ದೀನೋ ಆ ಮಾರ್ಕ್ಸ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ಖಂಡಿತ ಆಗುತ್ತೆ. ಅರ್ಧ ಅರ್ಧ ಒಂದು ಮಾರ್ಕ್ಸ್ ಹೆಚ್ಚು ಕಮ್ಮಿ ಆಗ್ಬೋದು, ಇಲ್ಲ ಅತಿ ಅವ್ರ ಅದೃಷ್ಟ ಬಂದರೆ ಇನ್ನೂ ಕಮ್ಮಿಗೆ ಆಗ್ಬೋದು. ಆ ಮಾರ್ಕ್ಸ್ ಇದೆಯಾ? ನಾನು ಹೇಳಿದ್ದೆ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದು ಇರೋರ್ಗೆ ಇರೋರ್ಗೆ ಒಳಗಿರೋರ್ಗೆ ಏನಂದ್ರೆ ತೊಂಬತ್ತೊಂದು ತೊಂಬತ್ತು ಏಯ್ಟಿ ನೈನ್ ಏಯ್ಟಿ ಏಯ್ಟಿ ಥರ ಒಳಗಡೆ ಇರ್ತಾರಲ್ಲ, ಎಲ್ರಿಗೂ ಅಷ್ಟು ಮಾರ್ಕ್ಸ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಜಾಬು ಅಂತಲೇ ಈಗಲೇ ಹೇಳಿದ್ದೀನಿ. ಕೆಲವರು ಹೇಳ್ತೀರಾ ಸರ್ ತೊಂಬತ್ತೆರಡು ತೊಂಬತ್ಮೂರು ತೊಂಬತ್ತೆರಡು ತೊಂಬತ್ಮೂರರಿಗೂ ಆಗುತ್ತೆ, ಆದರೆ ತೊಂಬತ್ನಾಲ್ಕು ತೊಂಬತ್ತೈದು ಆಗುತ್ತೆ. ಅದು ನೋಡೋಣ ಮುಂದೆ, ಎಲ್ರಿಗೂ ಆಗುತ್ತೆ, ಖಂಡಿತ ಆಗುತ್ತೆ, ಮುಂದೆ ನೋಡೋಣ, ಅದು ರಿಸಲ್ಟ್ ಬರಲಿ. ಇಲ್ಲಿ ನಾವು ಕೂಡ ಬಯಸೋದು ಒಂದೇ ಒಂದೇ ಸ್ನೇಹಿತರೆ, ಸರ್ವೇ ಜನ ಸುಖಿನೇ ಭವಂತು ಅಂತಲೂ ಕೂಡ ನಮ್ಮ ಅಭ್ಯರ್ಥಿಗಳು ಎಲ್ರಿಗೂ ಕೆಲಸ ಸಿಗಬೇಕು, ಮೂವತ್ತೈದ್ರ ಮೇಲೆ ಹೊಡೆದ್ರಿಗೆಲ್ಲ ಕೆಲಸ ಸಿಗಬೇಕು ಅಂತಾನೆ ನಾವು ಕೂಡ ಹಸೋದು ನಮ್ಮ ಅಭ್ಯರ್ಥಿಗಳನ್ನ. ಅದು ಕೊನೆಯವರೆಗೂ ಇದೇ ಥರನೇ ನಾವು ಗೈಡೆನ್ಸ್ ಮಾಡಿ ನಾವು ಮೇಲತ್ತಕ್ಕೆ ಪ್ರಯತ್ನ ಮಾಡೇ ಮಾಡ್ತೀವಿ.
ಎಲ್ರಿಗೂ ಒಳ್ಳೇದಾಗುತ್ತೆ ಸ್ನೇಹಿತರೆ. ಮಾರ್ಕ್ಸು ನಾನು ಹೇಳ್ದಂಗೆ ಎಸ್ ಸಿ ಕ್ಯಾಟಗರಿಗೆ, ಈಗ ನಾನು ಹೇಳಿರೋದು ಎಸ್ ಸಿ ಕ್ಯಾಟಗರಿಗೆ ನಲ್ವತ್ತರಿಂದ ನಲ್ವತ್ತೊಂದು ಇರಬೇಕು ಅಂತ ಹೇಳಿದ್ದೀನಿ. ಅದು ಕಡಿಮೆಗೂ ನಿಲ್ಬೋದು, ಅದೃಷ್ಟ ಇದ್ರೆ ಕಡಿಮೆಗೂ ನಿಲ್ಲುತ್ತೆ, ಜಾಸ್ತಿ ಅಂತೂ ನಿಲ್ಲಲ್ಲ, ಚಾನ್ಸ್ ಇಲ್ಲ. ಅರ್ಥ ಆಯ್ತಾ? ಚಾನ್ಸ್ ಇಲ್ಲ, ಕಡಿಮೆಗೆ ನಿಲ್ಲುತ್ತೆ. ಮತ್ತು ಎಸ್ ಟಿ ಕ್ಯಾಟಗರಿಗೆ ನಾನು ಹೇಳಿದ್ದೀನಿ ನಲವತ್ತೆರಡುವರೆಯಿಂದ ನಲವತ್ತ್ಮೂರು ನಿಲ್ಬೋದು ಅಂತ. ಹಂಗಂತ ನಲವತ್ತ್ಮೂರಕ್ಕೆ ನಿಲ್ಲುತ್ತೆ ಅಂತಲ್ಲ, ನಿಮ್ಮ ಗಮನದಲ್ಲಿರಲಿ, ನಲವತ್ತ್ಮೂರಕ್ಕೆ ನಿಲ್ಲುತ್ತೆ ಅಂತಲ್ಲ, ಕಡಿಮೆಗೂ ನಿಲ್ಲುತ್ತೆ. ನಾನು ಕೊಟ್ಟಿರೋದು, ನಾನು ಕಟ್ ಆಫ್ ಮಾಡಿರೋದು ನಲವತ್ತ್ಮೂರು ಇರಬೇಕು ಅಂತ ಹೇಳಿದ್ದೀನಿ, ಅದು ಕಡಿಮೆಗೆ ನಿಲ್ಲುತ್ತೆ. ಅಷ್ಟಿದ್ರೆ ನೀವು ಭರವಸೆ ಇಟ್ಕೊಳ್ಳಿ. ನಾನು ಡೇಟ್ ಆಫ್ ಬರ್ತ್ ಏನು ಹೇಳಿದ್ದೀನಿ ಅದರಿಂದ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗೇ ಆಗುತ್ತೆ. ಇಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಜಾಬ್ ಆಗುತ್ತೆ. ಇನ್ನು ಹತ್ತು ಪರ್ಸೆಂಟ್ ನೋಡೋಣ, ಸ್ವಲ್ಪ ಡೇಟ್ ಆಫ್ ಬರ್ತ್ ಮೇಲೆ ಹೆಚ್ಚು ಕಮ್ಮಿನೂ ಆಗ್ಬೋದು, ಡೇಟ್ ಆಫ್ ಬರ್ತ್ ಮೇಲೆ ಹೆಚ್ಚು ಕಮ್ಮಿನೂ ಆಗ್ಬೋದು. ತದನಂತರ ಕೆಟಗರಿ ಒಂದು ಸ್ನೇಹಿತರೆ, ಅವ್ರಿಗೂ ಕೂಡ ನಲವತ್ತ್ಮೂರು ಇರಬೇಕು ಅಂತ ಹೇಳಿದ್ದೀನಿ. ಆದಷ್ಟು ಅವ್ರಿಗೂ ಕಡಿಮೆಗೂ ನಿಲ್ಬೋದು, ಅರ್ಧ ಮಾರ್ಕ್ಸ್, ಒಂದು ಮಾರ್ಕ್ಸ್, ಒಂದೂವರೆ ಮಾರ್ಕ್ಸು ಕೂಡ ಕಡಿಮೆ ನಿಲ್ಬೋದು, ಹೇಳೋಕ್ಕಾಗಲ್ಲ. ಇಲ್ಲ ಹೋದ್ಸಲ್ದಂಗೆ ನಲ್ವತ್ತಕ್ಕೂ ನಿಲ್ಬೋದು, ಹೇಳೋಕ್ಕಾಗಲ್ಲ. ಕಡಿಮೆಗಂತೂ ನಿಲ್ಲುತ್ತೆ, ಜಾಸ್ತಿ ಅಂತೂ ಆಗಲ್ಲ. ಇದು ಮತ್ತೆ ನಿಮ್ಮ ಒತ್ತಿ ಒತ್ತಿ ಏನು ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಅರ್ಥ ಮಾಡ್ಕೋಬೇಕು ಇದನ್ನ. ಕಡಿಮೆಗೆ ಅದು ಎಷ್ಟಾದ್ರೂ ಕಡಿಮೆಗೆ ನಿಲ್ಲಿ ಸ್ನೇಹಿತರೆ, ಅದು ಎಷ್ಟಕ್ಕಾದ್ರೂ ಕಡಿಮೆಗೆ ನಿಲ್ಲಿ ನಿಲ್ಲಿ, ಆದರೆ ಜಾಸ್ತಿ ಅಂತೂ ಆಗಲ್ಲ. ನಾನು ಹೇಳಿದ ಮಾರ್ಕ್ಸ್ಗಿಂತ ಜಾಸ್ತಿ ಅಂತೂ ಆಗಲ್ಲ. ಅರ್ಥ ಆಯ್ತಾ? ಕೆಟಗರಿ ಒನ್ ಆಯ್ತಾ? ಇನ್ನು ಟೂ ಎ ಟೂ ಎ ಕೆಟಗರಿವರೆಗೂ ನಾನು ಕೊಟ್ಟಿರೋದು ನಲವತ್ತ್ಮೂರಿಂದ ನಲವತ್ತ್ಮೂರುವರೆ. ಅವ್ರಿಗೆ ನಲವತ್ತೆರಡಕ್ಕೂ ನಿಲ್ಬೋದು, ನಲವತ್ತ ಎರಡೂವರೆಗೂ ನಿಲ್ಬೋದು, ನಲವತ್ತೊಂದಕ್ಕೂ ನಿಲ್ಬೋದು, ಯಾರು ಕಂಡವ್ರೆ? ಆದರೆ ಹತ್ತಲ್ಲ, ಇದ್ರ ಮೇಲೆ ಈ ಮಾರ್ಕ್ಸ್ಗಿಂತ ಜಾಸ್ತಿ ಆಗಲ್ಲ ಅನ್ನೋದನ್ನ ನಿಮ್ಮ ಭರವಸೆಗೆ ನಾನು ಕೊಟ್ಟಿದ್ದೀನಿ. ಯಾರೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನಲವತ್ತ್ಮೂರಿಂದ ನಲವತ್ತ್ಮೂರುವರೆ ಮೇಲೆ ಹತ್ತಕ್ಕೆ ಚಾನ್ಸೇ ಇಲ್ಲ. ನಾವು ಕನಸಲ್ಲೂ ಕೂಡ ನಮ್ಮ ಇಮೇಜ್ನು ಮಾಡ್ಕೊಳಕ್ಕಾಗಲ್ಲ. ಟೂ ಎ ಕ್ಯಾಟಗರಿಗೆ ನಲವತ್ತ್ಮೂರುವರೆಗಿಂತ ಜಾಸ್ತಿ ನಿಲ್ಲುತ್ತೆ ಅನ್ನೋದು ನೀವು ಇಮೇಜ್ನು ಮಾಡ್ಕೊಳಕ್ಕಾಗಲ್ಲ. ನಾನು ಕೊಟ್ಟಿದ್ದು ನಲವತ್ತ್ಮೂರಿಂದ ನಲವತ್ತ್ಮೂರುವರೆಗೆ ನಿಲ್ಬೋದು, ಅದು ನಲವತ್ತೆರಡಕ್ಕೂ ನಿಲ್ಬೋದು, ನಲವತ್ತಕ್ಕೂ ನಿಲ್ಬೋದು, ಯಾರು ಗೊತ್ತು ಅಲ್ವಾ? ತ್ರೀ ಎ ತ್ರೀ ಅವ್ರಿಗೆ ನಲವತ್ತೈದು ಕೊಟ್ಟಿದ್ದೀನಿ. ಹೋಸಲ್ದಂಗೆ ನಲವತ್ತ್ಮೂರುವರೆಗೂ ನಿಲ್ಬೋದು, ನಲವತ್ತ್ಮೂರಕ್ಕೂ ನಿಲ್ಬೋದು, ನಲವತ್ತೆರಡಕ್ಕೂ ನಿಲ್ಬೋದು, ಯಾರು ಕಂಡವ್ರೆ? ಕಡಿಮೆಗೆ ನಿಲ್ಲುತ್ತೆ, ಒಂದು ಅರ್ಧ ಒಂದು ವರ್ಷ ಕಡಿಮೆಗೆ ನಿಲ್ಲುತ್ತೆ. ಟೂ ಬೈ ಅವ್ರಿಗೂ ಅಷ್ಟೇ ನಲವತ್ತ್ಮೂರು ಹೇಳಿದ್ದೀನಿ, ಕಡಿಮೆಗೆ ನಿಲ್ಲುತ್ತೆ. ಯಾಕೆ ಭಯ ಪಡ್ತೀರಾ ಸ್ನೇಹಿತರೆ? ನಿಮಗೆಲ್ಲ ನಾನು ಭರವಸೆ ಕೊಡ್ತಿದ್ದೀನಿ. ನಾನೊಬ್ಬ ಯೂಟ್ಯೂಬರ್ ಆಗಿ ನಾನು ಜೆನ್ಯೂನ್ ಮಾತು ಜೆನ್ಯೂನ್ ಆಗೇ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡೋದು. ಅಂದರೆ ಅಧ್ಯಯನ ಮಾಡಿ, ಕೂಲಂಕುಷವಾಗಿ ಅಧ್ಯಯನ ಮಾಡಿ, ಸ್ಟಡಿ ಮಾಡಿ ನಿಮಗೆ ನಾನು ಮಾಹಿತಿಗಳನ್ನ ಕೊಡೋದು. ಬೇರೆ ಯೂಟ್ಯೂಬರ್ ಥರ ನಿಮ್ಮನ್ನೆಲ್ಲ ನಂಬ್ಸೋಕ್ಕಾಗ್ಬೋದು, ಮತ್ತೊಂದಾಗ್ಬೋದು, ಮಗದೊಂದಾಗ್ಬೋದು, ಯಾವುದೇ ರೀತಿ ಕೂಡ ನಾನು ಮಾಡೋಕ್ಕೆ ಹೋಗಲ್ಲ. ನನ್ನ ಅಭಿಮಾನಿಗಳಿಗೆ, ನನ್ನ ಫಾಲೋವರ್ಸ್ಗೆ ಒಳ್ಳೇದಾಗಬೇಕಷ್ಟೇ. ನಾನು ಒಳ್ಳೆ ಒಳ್ಳೇದು ಮಾಡೋ ಉದ್ದೇಶನೇ. ಯಾರು ಕೂಡ ನರ್ವಸ್ ಆಗಬೇಡಿ, ಎಲ್ಲ ಚೆನ್ನಾಗಿ ಹೊಡೀರಿ ಅಂತಲೇ ನಾವು ಕೂಡ ನಮ್ಮ ಅಭಿಮಾನಿಗಳಿಗೆ ಫ ನಾವು ಹೇಳ್ಕೊತ ಬಂದಿರೋದು. ನೀವು ಚೆನ್ನಾಗಿ ಹೊಡೀರಿ, ಖಂಡಿತ ಸಕ್ಸಸ್ ಆಗೇ ಆಗ್ತೀರಾ. ನಲವತ್ತಾರಿಂದ ಯಾರ್ಯಾರು ಐವತ್ತು ಹೊಡೆದಿರಾ ಅವರೆಲ್ಲ ಕ್ಯಾಟಗರಿಗೆ ಬರಲ್ಲ, ಎಲ್ಲರೂ ಜಾಬ್ ಸೆಲೆಕ್ಷನ್ ಆಗ್ತೀರಾ. ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು ಯಾರ್ಯಾರು ಹೊಡೆದಿದ್ರ ಸ್ನೇಹಿತರೆ, ನೀವೆಲ್ಲ ಕ್ಯಾಟಗರಿಗೆ ಬರಲ್ಲ, ಜನರಲ್ ಸೆಲೆಕ್ಷನ್ ಆಗ್ತೀರಾ. ಇದಕ್ಕಿಂತ ಗುಡ್ ನ್ಯೂಸ್ ಇನ್ನೇನು ಬೇಕು? ಯಾರು ಕೊಡ್ತಾರೆ? ಯಾವುದೇ ಕಾರಣಕ್ಕೂ ಈ ಸಲ ಕೆಲವ್ರು ಹೇಳ್ತಾ ಇದ್ದಾರೆ ನಲವತ್ತೇಳಕ್ಕೆ ನಿಲ್ಲುತ್ತೆ ಅಂತ, ಸುಳ್ಳು. ಚಿಟ್ಕೆ ಹೊಡೆದು ಹೇಳ್ತಾ ಇದ್ದೀನಿ, ಸುಳ್ಳು. ನಲವತ್ತಾರಕ್ಕೆ ಜಿ ಎಮ್ ನಿಲ್ಲುತ್ತೆ, ಅದು ನನಗೆ ಗೊತ್ತು.
ಇನ್ನು ಅರ್ಧ ಮಾರ್ಕ್ಸ್ ಕಡಿಮೆಗೂ ನಿಲ್ಬೋದು. ಅದನ್ನು ಮುಂದಿನ ದಿನಗಳಲ್ಲಿ ಹೇಳೋಣ, ಮುಂದಿನ ದಿನಗಳಲ್ಲಿ ಹೇಳೋಣ ಸ್ನೇಹಿತರೆ. ಈ ಸಲ ನಲವತ್ತಾರು ನಲವತ್ತಾರಿಂದ ಯಾರ್ಯಾರು ಹೊಡೆದಿದ್ದೀರಾ ಅವರೆಲ್ಲ ಜನರಲ್ ಮೆರಿಟಲ್ಲಿ ಸೆಲೆಕ್ಷನ್ ಆಗೋದಂತೂ ಸತ್ಯ. ಇನ್ನು ನಲವತ್ತಾರಿಂದ ಈಚೆಗೆ ಕ್ಯಾಟಗರಿ ಬರ್ಬೋದು. ಇಲ್ಲ ಮುಂದಿನ ದಿನಗಳು ಅದನ್ನು ಕೂಡ ಹೇಳ್ತೀನಿ, ಅದನ್ನು ಕೂಡ ಸ್ನೇಹಿತರೆ ಹೇಳ್ತೀನಿ ಎಷ್ಟು ಕಡಿಮೆ ನಿಲ್ಲುತ್ತೆ ಅಂತವ. ಅದನ್ನು ಕೂಡ ಖಂಡಿತ ನಿಮಗೆಲ್ಲ ತಿಳಿಸ್ಕೊಟ್ಟೆ ಕೊಡ್ತೀನಿ, ಗೊತ್ತಾಯ್ತಾ? ಮುಂದಿನ ದಿನಗಳಲ್ಲಿ ಜನರಲ್ಲು ಇನ್ನೂ ಕಡಿಮೆ ಬರುತ್ತಾ, ಜಾಸ್ತಿ ಅಂತ ಆಗಲ್ಲ. ನಲವತ್ತಾರು ಮೇಲೆ ಅಂತ ನಲವತ್ತೇಳು ನಲವತ್ತಾರುವರೆಗೆ ನಿಲ್ಲುತ್ತೆ, ನಲವತ್ತೇಳು ಅವೆಲ್ಲ ಸುಳ್ಳು, ನಲವತ್ತಾರಕ್ಕೆ ನಿಲ್ಲುತ್ತೆ. ಅರ್ಧ ಮಾರ್ಕ್ಸ್ ಇನ್ನೂ ಕಡಿಮೆ ಆಗ್ಬೋದು, ನೋಡೋಣ. ಅದನ್ನು ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕಾದ್ ನೋಡಿ, ನಾನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ, ವೀಡಿಯೋಗಳನ್ನ ಶೇರ್ ಮಾಡಿ. ಅರ್ಥ ಆಯ್ತಾ? ಯಾರಿಗೆ ಯಾರು ದ್ವೇಷಕ್ಕೆ ಹೋಗ್ಬೇಡ ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಭ್ಯರ್ಥಿಗಳೇ. ಎಲ್ಲರೂ ಕೂಡ ನಿಮ್ಮನ್ನು ಬೆಳ್ಸೋಕ್ಕೋಸ್ಕರನೇ ಮಾಡ್ತಾ ಇರೋದು ಪ್ರತಿಯೊಬ್ಬ ಯೂಟ್ಯೂಬರು. ನೀವು ನಿಮಗೆ ಗೊತ್ತಿಲ್ಲ ಮಾಹಿತಿಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಇಲ್ಲಿ ಯಾರು ಕೂಡ ದುಡ್ಡು ಮಾಡ್ತಾ ಇಲ್ಲ, ಯಾರು ಕೂಡ ದೊಡ್ಡ ದೊಡ್ಡ ಯೂಟ್ಯೂಬರ್ ಅಲ್ಲ. ನಾವು ನಿಮ್ಮ ಥರ ಅಭ್ಯರ್ಥಿನೇ, K S R T C ಅಭ್ಯರ್ಥಿ ನಾನು. ಯಾವುದೇ ರೀತಿ N W R T C ಆಗ್ಬೋದು, ಕೆ ಕೆ ಆರ್ ಟಿ C ಯಾವುದೂ ನಮಗೆ ಗೊತ್ತಿಲ್ಲ. ಅಂದರೆ ಗೊತ್ತಿಲ್ಲ ಅಂದರೆ ನಾನು ಅಪ್ಲಿಕೇಶನ್ ಹಾಕಿತ್ತಿಲ್ಲ. ತದನಂತರದಲ್ಲಿ ಯಾರು ಆಮೇಲೆ ಯಾರು ಕೇಳೋಕೆ ಹೋಗ್ಬೇಡಿ ನೀವು ಮಾರ್ಕ್ಸ್ ಎಷ್ಟು ಅಂತ. ನೀವು ಬೆಳೆಯೋದು ನೋಡಿ ಮೊದಲು ಸ್ನೇಹಿತರೆ. ಆಮೇಲೆ N W R T C ಕೆಲವರು ಕೇಳ್ತಾ ಇದ್ದೀರಾ, ಸರ್ ಕಟ್ ಆಫ್ ಮಾಡಿ, ಎನ್ ಡಬ್ಲ್ಯೂ ಆರ್ ಟಿ ಸಿದು ಕಟ್ ಆಫ್ ಮಾಡಿ, ಸ್ವಲ್ಪ ನಮಗೊಂದು ಸ್ವಲ್ಪ ಧೈರ್ಯ ಕೊಡಿ, N W R C D ಧೈರ್ಯ ಕೊಡಿ ಅಂತ ಸ್ನೇಹಿತರೆ. ಅದನ್ನು ಇನ್ನು ಸ್ವಲ್ಪ ದಿನ ಇನ್ನು ಸ್ವಲ್ಪ ದಿನ ಕಾಲಾವಕಾಶ ಕೊಡಿ. ಯಾಕೆಂದರೆ ಯಾರ್ಯಾರು ಎಷ್ಟೆಷ್ಟು ಹೊಡೆದವ್ರೆ ಅಂದರೆ, ಯಾರ್ಯಾರು ಅಂದರೆ ಐವತ್ತೆಷ್ಟು ಜನ ಹೊಡೆದವ್ರೆ, ನಲ್ವತ್ತೊಂಬತ್ತು ಎಷ್ಟು ಜನ ಹೊಡೆದವ್ರೆ, ನಲ್ವತ್ತೆಂಟು ಎಷ್ಟು ಜನ ಹೊಡೆದವ್ರೆ, ನಲ್ವತ್ತೇಳು ಎಷ್ಟು ಜನ, ಅವೆಲ್ಲ ನನಗೆ ಒಂದು ಸ್ವಲ್ಪ ಮಾಹಿತಿ ಬೇಕು. ಇನ್ನೊಂದು ವಾರ ಟೈಮ್ ಕೊಡಿ, ಖಂಡಿತ ನಿಮಗೂ ಕೂಡ ಒಂದು ಭರವಸೆ ಕೊಡ್ತೀನಿ, ಅಷ್ಟಕ್ಕೆ ನಿಲ್ಲುತ್ತೆ. ನಾನು ಹೇಳಿದ್ಮೇಲೆ ಮುಗೀತು, ಅದ್ರ ಮೇಲೆ ಡೌಟೇ ಬೇಡ ನಿಮಗೆ. ಯಾರನ್ನೇ ಕೇಳಿದ್ರು ಅಷ್ಟೇ, ನೀವು ಬಾಯಿ ಬಡ್ಕೊಂಡ್ರು ಅಷ್ಟೇ, ಯಾವ ಅಧಿಕಾರಿ ಹತ್ರ ಕೇಳಿದ್ರು ಅವ್ರಿಗೇನೂ ಗೊತ್ತಿಲ್ಲ, ನನಗೆ ಗೊತ್ತು, ನಾನೇ ಚಾಲೆಂಜ್ ಮಾಡ್ತೀನಲ್ಲ. ನೀವೇನೇ ಪ್ರಶ್ನೆಗಳು ಕೇಳಿದ್ರು ನನ್ನನ್ನು ಕೇಳಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಇದ್ರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದೀನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ N W R T ಸಿಯನ್ನು ಕೂಡ ಕಟ್ ಆಫ್ ಮಾಡ್ತೀನಿ, ನಿಮಗೂ ಕೂಡ ಭರವಸೆಗಳನ್ನ ಕೊಡ್ತೀನಿ. ನಲವತ್ತೈದರ ಮೇಲೆ ಯಾರ್ಯಾರು ಹೊಡೆದಿರೋ ಎನ್ ಡಬ್ಲ್ಯೂ ಆರ್ ಟಿ ಸಿರು ಎಲ್ರಿಗೂ ಜಾಬ್ ಆಗೋ ಚಾನ್ಸಸ್ ಇದೆ ಸ್ನೇಹಿತರೆ. ಅರ್ಥ ಆಯ್ತಾ? ಕೆಲವ್ರು ಹೇಳ್ತಾ ಇದ್ದಾರೆ ಅಯ್ಯೋ ನಲವತ್ತೆಂಟು ಹೊಡಿಬೇಕು, ನಲವತ್ತೇಳು ಹೊಡಿಬೇಕು ಅಂತ, ಅವೆಲ್ಲ ಸುಳ್ಳು. ಅದನ್ನು ಹೇಳ್ತೀನಿ. ನಲವತ್ತೈದರ ಮೇಲೆ ಈ ಸಲ S C N W R T C D ನಲವತ್ತೈದು ಇರಲೇಬೇಕು, ನಲವತ್ತೈದು ಇರಲೇಬೇಕು. ಅರ್ಥ ಆಯ್ತಾ? ಬಾಕಿಯವ್ರಿಗೆಲ್ಲ ಹೇಳ್ತೀನಿ ನಾನು. ಮುಂದಿನ ದಿನಗಳಲ್ಲಿ ಎನ್ ಡಬ್ಲ್ಯೂ ಆರ್ ಟಿ ಸಿದ್ನು ಕೂಡ ಮಾಡ್ತೀನಿ. ಆಮೇಲೆ ಮನವಿ ಕೊಡೋಕ್ಕೆ ಯಾರು ಬೆಂಗಳೂರಿಗೆ ನಾವು ಕೂಡ ಕೆ ಎಸ್ ಆರ್ ಟಿ ಸಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಕೆ ಎಸ್ ಆರ್ ಟಿ ಸಿಗೆ ಬೆಂಗಳೂರಲ್ಲಿ ಹೆಡ್ ಆಫೀಸ್ಗೆ ಮನವಿ ಇನ್ನೊಂದು ಐನೂರು ಪೋಸ್ಟ್ ಏನಿತ್ತು ಅದನ್ನು ಜಾಸ್ತಿ ಮಾಡ್ಕೊಳ್ಳಿ ಅಂತ, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾತಾಡೋಣ, ಚರ್ಚೆ ಮಾಡೋಣ ಅಭ್ಯರ್ಥಿಗಳ ಕೈಲಿ, ನೋಡೋಣ, ಒಂದು ಅವಕಾಶ ತಗೊಳ್ಳೋಣ. ಅದು ಆಗಲ್ಲ ನನ್ನ ಪ್ರಕಾರ, ಯಾವುದೇ ರೀತಿಯೂ ಅದು ಆಗಲ್ಲ. ಸುಮ್ಮನೆ ಒಂದು ಅವಕಾಶ ಅಷ್ಟೇ. ಒಂದು ಒಂದು ಮೇಲ್ಗಡೆ ಒಂದು ಮಾವಿನ ಹೊಡೆದೆ ಅಂತ ಹೇಳಿದ್ರೆ ಒಂದು ಕಲ್ಲು ಹೊಡೆಯೋದು, ಒಂದು ಎರಡು ಮೂರು ಸಲ ಕಲ್ಲು ಹೊಡೆಯೋದು ಅಷ್ಟೇ. ಅದು ಬಿದ್ದರೆ ಬೀಳ್ಬೋದು, ಬೀಳದರೆ ಬೇಡ. ಒಂದು ಅವಕಾಶ ತಗೊಳ್ಳೋದು ಅಷ್ಟೇ ಸ್ನೇಹಿತರೆ. ಚರ್ಚೆಗಳನ್ನ ಎಲ್ಲರೂ ಸೇರ್ ಎಲ್ಲರೂ ಸೇರೋಣ, ಚರ್ಚೆ ಮಾಡಿ ಸೇರೋಣ. ಎಲ್ರಿಗೂ ಕೂಡ ಒಳ್ಳೇದಾಗಬೇಕು, ಎಲ್ರಿಗೂ ಕೆಲಸ ಸಿಗಬೇಕು ಅನ್ನೋದೇ ನಮ್ಮ ಆಶಯ, ನಮ್ಮ ಧ್ಯೇಯ, ನಮ್ಮ ಗುರಿ ಸ್ನೇಹಿತರೆ.
ಯಾರನ್ನು ಕೂಡ ಕಾಲೆಳೆಯೋದು, ಮತ್ತೊಂದು ಮಾಡೋದು, ಮಗದೊಂದು ಮಾಡೋದು ನಮ್ಮ ಉದ್ದೇಶ ಅಲ್ಲ. ಎಲ್ಲರೂ ಕೂಡ ಜಾಬಿಗೆ ಬರಬೇಕು. ಎಲ್ರಿಗೂ ಏಜ್ ಆಗಿದೆ, ಎಲ್ಲರೂ ಬೆಳಿಬೇಕು, ಎಲ್ಲರೂ ನೌಕರರಾಗಬೇಕು ಅನ್ನೋದೇ ನಮ್ಮ ಗುರಿ, ನಮ್ಮ ಧ್ಯೇಯ, ನಮ್ಮ ಉದ್ದೇಶ. ಅರ್ಥ ಆಯ್ತಾ ಸ್ನೇಹಿತರೆ? ಇನ್ನೇನು ಹೇಳ್ಬೇಕು ನಿಮಗೆ? ಕಟ್ ಆಫ್ ಆಗಿ ಆಯಿತು. ಮುಂದಿನ ದಿನಗಳು K S R T C cut off ಆಗಿ ಹೇಳಿದ್ದೀನಿ ಆಲ್ರೆಡಿ. ಪದೇ ಪದೇ ಫೋನ್ ಮಾಡಿಬಿಟ್ಟು ನಂದು ಇಷ್ಟ ಆಗೈತೆ ಅಷ್ಟ ಆಗೈತೆ ಅಂತ ದಯವಿಟ್ಟು ಕೇಳೋಕೆ ಹೋಗ್ಬೇಡಿ. ನಿಮ್ದು ಅಮ್ಮಯ್ಯ ಅಂತೀನಿ. <laughs> ಆಮೇಲೆ ಆಮೇಲೆ N W R C ಮುಂದಿನ ದಿನಗಳಲ್ಲಿ ಕಟ್ ಆಫ್ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಮನವಿ ಕೊಡೋಕೆ ಹೋಗೋಣ. ಟ್ರಾಕು ಚೆನ್ನಾಗಿ ಹೊಡೀರಿ. K S R T C D ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದು ನಿರ್ಧಾರ ಆಗುತ್ತೆ. ಡಿ ಕರಿಬೇಕೋ ಬೇಡವ ಅಂತ ಅಭ್ಯರ್ಥಿಗಳು ಸರ್ ಡಿ ಯಾವಾಗ ಡಿ ಯಾವಾಗ ಅಂತ ಕೇಳ್ತಾ ಇದ್ದೀರಾ, ಡ್ರೈವರ್ ಯಾವಾಗ ಅಂತವ. ಅದನ್ನ ದಿನ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಏನೋ ಚರ್ಚೆ ಮಾಡ್ತಾರಂತೆ. ಏಪ್ರಿಲ್ ಕಳಿಬೇಕು, ಆಗ ನೆಕ್ಸ್ಟ್ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದನ್ನು ಕೂಡ ವಿಡಿಯೋ ಮುಖಾಂತರ ನಮ್ಮನ್ನು ಫಾಲೋ ಮಾಡ್ತಾ ಇರಿ, ನಿಮಗೆಲ್ಲ ಡಿಟೇಲ್ ಆಗಿ ಹೇಳ್ತಾ ಇರ್ತೀವಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಫೋನ್ ಮಾಡಿ. ದಯವಿಟ್ಟು ನಂದು ಇಷ್ಟ ಆಗಿದೆ ಆಗುತ್ತೆ ಅನ್ನೋದನ್ನ ಬಿಡಿ ಮೊದಲು. ಇಷ್ಟೆಲ್ಲ ಹೇಳು ಮತ್ತೆ ಮತ್ತೆ ಆಗಿದ್ರೆ ನನಗೆ ಸ್ವಲ್ಪ ಕೋಪ ಬರುತ್ತೆ. ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ K S R T C, ಜೈ N W R T C, ಜೈ.